ನಮಸ್ಕಾರ ಫ್ರೆಂಡ್ಸ್, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ಒಂದು ವಿಷಯನ ಶೇರ್ ಮಾಡ್ಕೊಳ್ಳೋಣ ಅಂತ. ಇದು ತುಂಬ ಜನಕ್ಕೆ ಗೊತ್ತಿರಲೂಬೋದು, ಗೊತ್ತು ಗೊತ್ತಿಲ್ಲದೆ ಇರಲೂ ಇರ್ಬೋದು. ಫಾಲೋ ಮಾಡ್ದು ಮಾಡಿರೋದು ನಾನು ನೋಡಿಲ್ಲ. ನಾನಿಲ್ಲಿ ಫಾಲೋ ಮಾಡ್ತೀನಿ, ನನ್ನ ನೋಡ್ಕೊಂಡು ಸ್ವಲ್ಪ ಜನ ಫಾಲೋ ಮಾಡ್ತಾಯಿದ್ದಾರೆ. ಅದನ್ನು ನಾನು ಶೇರ್ ಮಾಡ್ಕೊಬೇಕು ಅಂತ ಬಂದಿದ್ದೀನಿ. ಏನಂತೀರಾ? ಇವಾಗ ನಾವು ಚೂಡಿದಾರ್ ಹಾಕ್ಕೊತೀವಿ, ಟಾಪ್ ಇರುತ್ತೆ, ಪ್ಯಾಂಟ್ ಇರೋದಿಲ್ಲ. ಆವಾಗ ಏನು ಮಾಡಬೇಕು? ಇದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಮಾಡ್ರನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ ಲುಕ್ಕು, ಫ್ಯಾಷನ್ ಆಗೂ ಇರುತ್ತೆ. ಪ್ಯಾಂಟ್ ಅಲ್ಲ ಇದು, ಪ್ಯಾಂಟು ಪ್ಯಾಂಟ್ಗಳಂತೂ ಅಲ್ವೇ ಅಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ಹಾಕ್ತಾ ಇದ್ದೀನಿ, ನನ್ನನ್ನು ನೋಡಿಕೊಂಡು ನಮ್ಮ ಅಕ್ಕಪಕ್ಕ ಮನೆಯವರು ಮಾಡ್ತಾ ಇದ್ದಾರೆ. ನಾನು ಅಬ್ಸರ್ವ್ ಮಾಡೋದೇನು ಡೈಲಿ ನನ್ನ ಕಣ್ಣಿಗೆ ಕಾಣಿಸ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅವರೂ ನೋಡ್ತೀನಿ, ನನಗೆ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ. ಈಗ ನಿಮ್ಮ ಹತ್ರ ಪ್ಯಾಂಟ್ಗಳಿರೋದಿಲ್ಲ, ಪ್ಯಾಂಟ್ಗಳು ತೊಗೊಬೇಕು ಅಂದರೂ ತುಂಬ ಕಾಸ್ಟು, ತುಂಬ ರೇಟ್ ಇರುತ್ತೆ. ಇದು ತುಂಬ ಚೀಪಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ನಾವು ಕಲ್ಲರ್ ಯಾವ ಕಲರ್ ಸೂಟ್ ಆಗುತ್ತೋ ಆ ಥರ ಯೂಸ್ ಮಾಡ್ಬೋದು. ಇದೇನೊಂದು ಸಿಕ್ಸ್ಟಿ ರುಪೀಸ್ ಸೆವೆಂಟಿ ರುಪೀಸ್ಗೆಲ್ಲ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಬನ್ನಿ ತೋರಿಸ್ತೀನಿ ನೋಡಿ. ಇದು ಏನು ಅಂತ ಗೆಸ್ ಮಾಡಿ ನೋಡೋಣ. ನಿಮ್ಮ ಹತ್ರ ಎಲ್ಲರ ಹತ್ರನೂ ಇರುತ್ತೆ, ಇವಾಗ ಗೊತ್ತಾಗಿರಬೇಕು. ಹತ್ರ ಬಂದರೆ ಗೊತ್ತಾಗ್ಬೋದು. ಇದು ಫುಲ್ಲು ತೋರಿಸ್ತೀನಿ, ಮಿರರಲ್ಲಿ ಕಾಣಿಸುತ್ತಾ? ಸೊ ಇದು ಸ್ಟ್ಯಾಂಡು ಇಲ್ಲ ಫ್ರೆಂಡ್ಸ್, ಅದಕ್ಕೆ ತೋರ್ಸೋಕ್ಕಾಗ್ತಾ ಇಲ್ಲ, ನೀಟಾಗಿ ತೋರಿಸ್ತೀನಿ ನೋಡಿ. ಈ ಥರ ಲುಕ್ಕು ಕೊಡುತ್ತೆ.
ಹಾಂ ನೋಡಿ, ಇವಾಗ ಕರೆಕ್ಟಾಗಿ ಕಾಣಿಸ್ತಾ ಇದೆ. ಹೇಗಿದೆ ಫ್ರೆಂಡ್ಸ್, ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು, ಇದನ್ನೇ ಫಾಲೋ ಮಾಡ್ತಾ ಇದ್ದೀನಿ. ಇದು ಏನನ್ ಏನಂತ ನಿಮಗೆ ಗರ್ಲ್ಸ್ ಆಗಿದ್ರೆ ಅರ್ಥ ಆಗಿರುತ್ತೆ. ಇದು ಲಂಗ, ಸೀರೆ ಕೊಡ್ತೀವಿ ಅಲ್ವಾ ಫ್ರೆಂಡ್ಸ್, ದೂರದಿಂದ ಮಾತಾಡಿದ್ರೆ ಕೇಳಿಸ್ತಾ ಇದೆಯಾ ಇಲ್ವಾ? ಇದು ಲಂಗ ಫ್ರೆಂಡ್ಸ್, ಸೀರೆ ಕುಟ್ಕೊತೀವಿ ಅಲ್ವಾ ಲಂಗ. ಅದು ನಮಗೆ ಯಾವುದಾದ್ರೂ ಟಾಪ್ ಇದ್ದರೆ ಅದಕ್ಕೆ ಮ್ಯಾಚಿಂಗ್ ಆಗೋ ಥರ ಲಂಗ ಒಂದು ತೆಗೆದುಕೊಂಡ್ರೆ ಸಾಕು ಫ್ರೆಂಡ್ಸ್. ಎಷ್ಟು ಇದು ಬರೀ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಇರುತ್ತೆ. ಅದೇ ನಾವು ಒಂದು ಪ್ಯಾಂಟು ತಗೊಬೇಕು ಅಂದರೆ ಬರೀ ಪ್ಯಾಂಟ್ಗೆ ಒನ್ ಫಿಫ್ಟಿ ಟೂ ಹಂಡ್ರೆಡ್ ಇರುತ್ತೆ. ಇದು ಅದು ಪ್ಯಾಂಟ್ ಹಾಕ್ಕೊಂಡ್ರು ನಾವು ಚೆನ್ನಾಗಿ ಕಾಣಿಸೋ, ಇದ್ರ ಮುಂದೆ ಆ ಲುಕ್ ಏನೂ ಇಲ್ಲ ನನಗನ್ಸಿರೋ ಪ್ರಕಾರ. ಇದು ಲುಕ್ಕು ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಏನನ್ಸುತ್ತೆ ಫ್ರೆಂಡ್ಸ್ ಇದು? ನಾನು ನಮ್ಮನೆ ಅಕ್ಕಪಕ್ಕದವರು ಹಾಕ್ಕೊತಾ ಇದ್ದಾರೆ, ನೋಡಿದ್ದೀನಿ. ತುಂಬ ಚೀಪ್ ಅಲ್ವಾ ಇದು? ಸಿಕ್ಸ್ಟಿ ರುಪೀಸ್ ಸೆವೆಂಟಿ ರುಪೀಸ್ಗೆಲ್ಲ ಒಂದು ಪೀಸ್ ಸಿಗುತ್ತೆ. ಇವಾಗ ನಾವು ಟಾಪ್ ತಗೊಂಡ್ರು ಬರೀ ಟಾಪುಗಳು ತಗೊಂಡು ಈ ಥರ ಲಂಗ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿ ತೆಗೆದುಕೊಂಡು ಬಂದರೂ ಸಾಕು. ಇವಾಗೆಲ್ಲ ಫ್ಯಾಷನ್ ಥರನೇ ಕಾಣಿಸುತ್ತೆ ಅಲ್ವಾ? ಇವಾಗೆಲ್ಲ ಈ ಥರನೇ ಯೂಸ್ ಮಾಡ್ತಾರೆ. ಬಟ್ ಅದು ಲಂಗ ಅಲ್ಲ, ಅದು ಬೇರೆ ಏನೋ, ಅದ್ರ ಹೆಸರು ನನಗೆ ಗೊತ್ತಿಲ್ಲ. ಚೀಪಾಗೂ ಇರುತ್ತೆ, ಬೆಸ್ಟಾಗೂ ಇರುತ್ತೆ, ಲುಕ್ ಅಂತೂ ಸಖತ್ತಾಗಿರುತ್ತೆ. ಮತ್ತು ಇನ್ನೊಂದು ಟ್ರಿಕ್ ಇದೆ ಫ್ರೆಂಡ್ಸ್. ಇವಾಗ ನಾವು ಸ್ಯಾರಿ ವೇರ್ ಮಾಡ್ತೀವಿ, ವೇರ್ ಮಾಡಿದಾಗ ಸೇಫ್ಟಿ ಪಿನ್ ಹಾಕ್ತೀವಿ. ಪಿನ್ ಹಾಕಿದಾಗ ಒಂದೊಂದು ಸತಿ ಏನಾಗುತ್ತೆ, ಇಲ್ಲಿ ಕಿತ್ತೋಗುತ್ತೆ, ಇಲ್ಲಾಂದರೆ ನೆರ್ಗಲ್ಲಿ ಪಿನ್ಗೆ ಸಿಕ್ಕಾಕೊಂಡು ಕಿತ್ತ ಕಿತ್ತೋಗುತ್ತೆ. ಆವಾಗ ನಾವು ಏನು ಮಾಡಬೇಕು ಅಂದರೆ ಪಿನ್ನ ಡೈರೆಕ್ಟಾಗಿ ಸೇರಿಸ್ಬಾರ್ದು. ಪಿನ್ನಿಗೆ ಒಂದು ಸಪೋರ್ಟ್ ಕೊಡಿ, ಏನಾದರೂ ಒಂದು ಕೊಡಿ. ನಾನು ತೋರಿಸ್ತೀನಿ ಒಂದು, ನಾನು ಕೊಡೋ ಸಪೋರ್ಟ್ ತೋರಿಸ್ತೀನಿ ನೋಡಿ. ಇದು ಕೊಡ್ತೀನಿ. ಇದು ಏನಂತ ಗೊತ್ತಾಯ್ತಾ? ಕಿವಿಗೆ ಹಾಕ್ತೀವಿ ನೋಡಿ, ಅದು ಅದು ಯಾವ ಥರ ಅಂತ ತೋರಿಸ್ತೀನಿ ಇದು ಸೀರೆ ಎಣ್ಣೆ, ಇದು ಅದು ಇದನ್ನು ರೆಡಿ ಮಾಡ್ಕೊಂಡು ಬಂದುಬಿಟ್ಟಿದ್ದೀನಿ. ಸೊ ಇದಕ್ಕೆ ಯಾವ ಥರ ಕೊಡಬಹುದು ಅಂತ ನೋಡಿ. ಇದು ಇದು ಈ ಥರ ಹಾಕಿ ಈ ಥರ ಪಿನ್ ಹಾಕಿ ನೀವು ಜಪ್ಪಯ್ಯ ಅಂದರೂ ಸೀರೆ ಏನು ಕಿತ್ತೋಗೋದಿಲ್ಲ ಫ್ರೆಂಡ್ಸ್. ಈ ಥರ ಹಾಕಿ ಒಂದು ಅಷ್ಟು ಹೋಲಾಗ್ಬಿಟ್ಟಿರುತ್ತೆ. ಹಳೆ ಸೀರೆಗಳೆಲ್ಲ ನಾವು ಈ ಥರ ಕುತ್ಕೊಳ್ಳುತ್ತೆ. ಬಟನ್ ಬ್ಯಾಕ್ ಬಟನ್ ಹೋಗುತ್ತೆ, ಪಿನ್ ಈ ಥರ ಬರುತ್ತೆ, ಏನೂ ಆಗೋದಿಲ್ಲ. ಆಮೇಲೆ ಈಸಿಯಾಗಿ ನಾವು ಬಿಚ್ಚಬೋದು. ಏಕೆಂದರೆ ನಾವು ಸೀರೆನೇ ಅದು ನೆರಗು ಹಾಕಿದಾಗ ತುಂಬ ತಿಕ್ಕಾಗಿರುತ್ತೆ. ತಿಕ್ಕಾಗಿದ್ದಾಗ ಅದು ನಾವು ತೆಗೆಯೋ ಪಿನ್ ಸೇರಿಸೋದು ತೆಗೆಯೋದು ತುಂಬ ಕಷ್ಟ. ಆವಾಗ ಈ ಥರ ಟ್ರಿಕ್ಸ್ನ ಬಳಸ್ಕೊಂಡ್ರೆ ಈಸಿ ಆಗುತ್ತೆ ನೋಡಿ. ಸಪೋಸ್ ಇದು ಸಿಕ್ಕದಿದ್ದರೆ, ಅದು ಸಿಗಲಿಲ್ಲ ಅಂದರೆ ಫ್ರೆಂಡ್ಸ್, ಈ ಥರ ಪೇಪರ್ ಎತ್ಕೊಳ್ಳಿ. ಪೇಪರ್ ಎತ್ಕೊಂಡು ಫೋಲ್ಡ್ ಮಾಡಿ, ಗಟ್ಟಿಗಿರೋ ಪೇಪರ್ ಎತ್ಕೊಂಡ್ರೆ ಅದು ಒಳ್ಳೆಯದು. ಚಿಕ್ಕದಾಗಿ ಫೋಲ್ಡ್ ಮಾಡಿ, ಕಾಣಿಸ್ದಿರೋ ಹಂಗೆ ಹಾಕ್ಕೊಂಡ್ರೂ ಕಾಣಿಸ್ದಿರಂಗೆ ಈ ಥರ ಫೋಲ್ಡ್ ಮಾಡಿ ಈ ಥರ ಸೇರಿಸ್ಕೊಳ್ಳಿ. ಪಿನ್ ಸೇರಿಸ್ಕೊಂಡು ಇಲ್ಲಿ ಇಲ್ಲಿ ಹಾಕ್ಕೊಳ್ಳಿ, ಇಲ್ಲ ನೆರಗಲ್ಲಿ ಹಾಕ್ಕೊಳ್ಳಿ. ಇದು ಅಥವಾ ಇದು ಎರಡರಲ್ಲಿ ಒಂದು ಬಳಸಿ, ಇದು ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಹಂಗೆ ಹಿಂಗೆ ಅಂದರೂ ಇದು ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಇದು ಏನೂ ಆಗಲ್ಲ, ಬರೀ ಇಷ್ಟು ಮಾತ್ರ ತೂತಾಗುತ್ತೆ. ಅವನ್ನು ನಾವು ಈ ಥರ ಬರದೇ ಇದ್ದಾಗ ಈ ಥರ ಈ ಥರ ಅಂದು ಅದನ್ನು ಒಂದಷ್ಟು ಅಗಲ ತೂತು ಮಾಡಿಬಿಟ್ಟಿರ್ತೀವಿ. ಅದರ ಬದಲು ಇದನ್ನು ಯೂಸ್ ಮಾಡ್ಕೊಳ್ಳಿ. ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.